ಇಷ್ಟು ಸುಲಭನ ಅಂತೀರಾ ಆಲೂ ಪರೋಠ ಮಾಡೋದು? ಇವತ್ತು ತುಂಬ ಸರಳವಾದ ವಿಧಾನದಲ್ಲಿ ಅಥವಾ ಇನ್ಸ್ಟಂಟಾಗಿ ಆಲೂ ಪರೋಠ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಅದಕ್ಕಾಗಿ ಒಂದು ಮೂರು ಆಲೂಗಡ್ಡೆನ ಸಿಪ್ಪೆ ಸುಲ್ಕೊಂಡು ನೀರಿನಲ್ಲಿ ಹಾಕಿಟ್ಟಿದ್ದ, ಕಪ್ಪಾಗಬಾರ್ದು ಅಂತೇಳಿ ಅದನ್ನು ಈ ರೀತಿ ತುರ್ಕೊಂಡು ತಗೋಬೇಕಾಗುತ್ತೆ. ಅಂದರೆ ಇದು ಕಚ್ಚಾ ಆಲೂಗಡ್ಡೆ ತೊಗೊಂಡಿದ್ದು ನಾನಿಲ್ಲಿ, ನೀವು ಬೇಯಿಸ್ಕೊಂಡು ತಗೋ ಕೂಡ ತೊಗೋಬೋದು ಇದರಲ್ಲಿ. ಇವಾಗ ಮೂರು ಆಲೂಗಡ್ಡೆ ತುರ್ಕೊಂಡಾದ್ಮೇಲೆ ಇದಕ್ಕೆ ರೆಡ್ ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿಣ, ಅರಿಶಿಣ ಕ್ವಾಂಟಿಟಿ ಕಮ್ಮಿನೇ ಇರಬೇಕು, ಮತ್ತು ಒಂದು ಚಮಚ ಹೋಮ್ ಮೇಡ್ ಮಸಾಲೆ ಖಾರ ಹಾಕ್ತಿದ್ದೀನಿ. ಮತ್ತು ಒಂದು ಚಮಚ ಧನಿಯಾ ಪೌಡರ, ಒಂದು ಚಮಚ ಗರಂ ಮಸಾಲ. ಖಾರ ಉಪ್ಪನ್ನ ಇದರಲ್ಲಿ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಹಸಿಮೆಣಸಿನ್ಕಾಯಿ ಮತ್ತು ಫ್ರೆಶ್ ಆಗಿರುವಂತಹ ಕರಿಬೇವು ಸೊಪ್ಪು ಹಾಕ್ತಿದ್ದೀನಿ. ಕರಿಬೇವು ಸೊಪ್ಪಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಲಿ. ಮತ್ತು ಸ್ವಲ್ಪನೇ ಹಸಿ ಶುಂಠಿ ಸೇರಿಸ್ತಿದ್ದೀನಿ ತುರ್ಕೊಂಡು. ಓಕೆ ನೋಡಿ, ಸ್ವಲ್ಪ ಹಸಿ ಶುಂಠಿ ಹಾಕೊಂಡಿದ್ದೀನಿ ಇವಾಗ ತುರ್ಕೊಂಡು. ಮತ್ತು ಇದರಲ್ಲಿ ಸಣ್ಣದಾಗಿ ಕಟ್ ಮಾಡಿದಂತಹ ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಇದ್ರ ಕ್ವಾಂಟಿಟಿ ಕೂಡ ಸ್ವಲ್ಪ ಜಾಸ್ತಿನೇ ಇರಲಿ, ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿನ ಕ್ವಾಂಟಿಟಿ. ಇದು ಮೇನ್ ಪಾಯಿಂಟ. ಒಂದು ಚಮಚ ಆಗೋಷ್ಟು ನಾನಿಲ್ಲಿ ಸೋಪ್ ಹಾಕ್ತಿದ್ದೀನಿ. ಇದರಲ್ಲಿ ಸೋಪ್ ಮಿಸ್ ಮಾಡದೆ ಹಾಕೋಬೇಕು, ಟೇಸ್ಟ್ ಮಾತ್ರ ತುಂಬಾ ಸರಿಯಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಿದ್ದೀನಿ. ಓಕೆ, ಎಲ್ಲ ಮಸಾಲ ಹಾಕೊಂಡಾಗಿದೆ. ಇವಾಗ ಇದಕ್ಕೆ ಗೋಧಿ ಹಿಟ್ಟು ಸೇರಿಸ್ತಿದ್ದೀನಿ. ಗೋಧಿ ಹಿಟ್ಟು ಎಷ್ಟು ನೋಡ್ಕೊಂಡು ಹಾಕೋಬೋದು, ಜಾಸ್ತಿ ಕ್ವಾಂಟಿಟಿದಾಗ ಗೋಧಿ ಹಿಟ್ಟು ಹಾಕೋಬಾರ್ದು. ನಾವು ಮಸಾಲೆ ಎಷ್ಟು ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ನೋಡ್ಕೊಂಡು ನೀವಿಲ್ಲಿ ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳಿ. ಸೊ ನಾರ್ಮಲಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊತೀವಲ್ಲ ಅದೇ ರೀತಿ ನಾದ್ಕೋಬೇಕು. ಸೊ ಇತ್ತಂದರೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲ ಕೂಡ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ನಾರ್ಮಲಾಗಿ ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊತೀವಲ್ಲ ಅದೇ ರೀತಿ ನಾದ್ಕೊಂಡು ತೊಗೋಬೇಕಾಗುತ್ತೆ. ಒಂದು ಸ್ವಲ್ಪ ಮೊಸರು ಹಾಕ್ತಿದ್ದೀನಿ. ಮೊಸರು ಬೇಕಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಒಂದು ಎರಡು ಚಮಚ ಆಗುವಷ್ಟು ಮೊಸರು ಹಾಕ್ಕೊಂಡಿನಿ. ತುಂಬಾ ಸಾಫ್ಟಾಗಿ ಬರುತ್ತೆ ಮೊಸರು ಹಾಕೋದ್ರಿಂದ ಮತ್ತು ಕಲರ್ ಕೂಡ ತುಂಬ ಸರಿಯಾಗಿ ಬರುತ್ತೆ ಇದಕ್ಕೆ. ಸೊ ನಾರ್ಮಲಾಗಿ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಂಡಾಗಿದೆ. ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೀವಲ್ಲ ಅದೇ ರೀತಿ ನಾದ್ಕೊಂಡಿನಿ. ನಾದ್ಕೊಂಡು ಆದಮೇಲೆ ಇದಕ್ಕೆ ಏನು ಮಾಡ್ತಿದ್ದೀನಿ, ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ಇವಾಗ ಹತ್ತು ನಿಮಿಷ ಆದಮೇಲೆ ನಿಮಗೆ ಆಲೂ ಪರೋಟಾನ ಮಾಡಿ ತೋರಿಸ್ತಿದ್ದೀನಿ. ನೀವು ಇದನ್ನು ಈ ರೀತಿ ಹಿಟ್ಟನ್ನ ರಾತ್ರಿನೇ ರೆಡಿ ಮಾಡಿ ಇಟ್ಕೋಬೋದು. ಮುಂಜಾನೆ ಟಿಫಿನ್ ಬಾಕ್ಸ್ಗೆ ಅಥವಾ ಬ್ರೇಕ್ಫಾಸ್ಟ್ಗೆ ಝಟ್ಪಟ್ನಲ್ಲಿ ಮಾಡ್ಕೋಬೋದು. ಈ ಪರೋಟ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಖಂಡಿತ ಈ ವಿಧಾನದಲ್ಲಿ ಈ ಆಲೂ ಪರೋಟನ ಮಾಡಿ ನೋಡಿ. ಮತ್ತು ಸ್ಟಫಿಂಗ್ ಅವಶ್ಯಕತೆಯೇ ಇಲ್ಲ. ಆಲೂ ನೀವು ಸ್ಟಫಿಂಗ್ ಮಾಡಿ ಮಾಡ್ತೀರಲ್ಲ ಅದಕ್ಕಿಂತ ರುಚಿಯಾಗಿ ಬರುತ್ತೆ ಈ ಆಲೂ ಪರೋಟ. ಇವಾಗ ಏನಿಲ್ಲ, ನಾರ್ಮಲಾಗಿ ಚಪಾತಿ ಯಾವ ರೀತಿ ಮಾಡ್ಕೊತೇವಲ್ಲ ಅದೇ ರೀತಿ ಇದು ಕೂಡ ಲಟ್ಟಿಸ್ಕೊಂಡು ತೊಗೋಬೇಕು. ನಾನು ಹಚ್ಚೋಕೆ ಒಣ ಹಿಟ್ಟು ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಇದನ್ನು ರೌಂಡಾಗಿ ಲಟ್ಟಿಸ್ಕೊಂಡು ತೊಗೊತಿದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ನೋಡಿ, ಇವಾಗ ಇದನ್ನು ಸೇಮ್ ಚಪಾತಿ ಯಾವ ರೀತಿ ಲಟ್ಟಿಸ್ಕೊಂಡು ತೊಗೊತೀವಲ್ಲ ಅದೇ ರೀತಿ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಹಿಟ್ಟು ಮತ್ತು ಎಣ್ಣೆನ ಹಚ್ತಿದ್ದೀನಿ. ಇಲ್ಲಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಇದನ್ನು ಮಡ್ಚ್ಕೊಂಡು ಮಾಡ್ಬೋದು.
ಓಕೆ, ಇಲ್ಲೂ ಕೂಡ ಅಷ್ಟೇ ಸ್ವಲ್ಪ ಹಿಟ್ಟು ಮತ್ತು ಎಣ್ಣೆನ ಹಚ್ತಿದ್ದೀನಿ ಒಳಗಡೆ. ನೀವು ತುಪ್ಪನಾದರೂ ಹಚ್ಬೋದು, ಎಣ್ಣೆನಾದರೂ ಹಚ್ಬೋದು, ನಡೆಯುತ್ತೆ. ಸೊ ನೋಡಿ, ಇವಾಗ ಇದೇ ರೀತಿ ನಾನು ಲಟ್ಟಿಸ್ಕೊಂಡು ತೊಗೊತಿದ್ದೀನಿ. ಈ ರೆಸಿಪಿ ಅಂತೂ ಮಕ್ಕಳಿಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಖಂಡಿತ ಮಕ್ಕಳಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ನಿಮಗೆ ದಿನ ಚಪಾತಿ ರೊಟ್ಟಿ ತಿಂದು ಬೋರ್ ಆಗಿದ್ದರೆ ಈ ರೆಸಿಪಿನ ಮಾತ್ರ ಮಿಸ್ ಮಾಡ್ಕೋಬೇಡಿ, ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ ಈ ರೆಸಿಪಿ. ಓಕೆ ನೋಡಿ, ಇವಾಗ ತೆಳ್ಳಗಿದನ್ನು ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ಹಂಚು ಕೂಡ ಬಿಸಿಯಾಗಿದೆ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ತಿದ್ದೀನಿ ಹಂಚಿಗೆ. ಎಣ್ಣೆ ಹಚ್ಚಿ ಈ ಪರೋಟಾನ ಸೇರಿಸ್ತಿದ್ದೀನಿ. ಓಕೆ, ಇವಾಗ ಏನಿಲ್ಲ, ನೀವು ಇಲ್ಲಿ ಎಣ್ಣೆನಾದ್ರೂ ಹಚ್ಚಿ ತುಪ್ಪನಾದರೂ ಹಚ್ಚಿ ಟೋಟಲಿ ಕ್ರಿಸ್ಪಿ ಆಗೋ ತನಕ ಅಥವಾ ಗರಿಗರಿ ಆಗೋ ತನಕ ಇದನ್ನು ಬೇಯಿಸ್ಕೊಂಡು ತೊಗೋಬೇಕು ಅಷ್ಟೇ. ಎಷ್ಟು ಸರಳವಾಗಿ ಮಾಡುವಂತಹ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ಮಕ್ಕಳು ಏನಾದರೂ ಆಲೂ ಪರೋಠ ರೆಸಿಪಿ ಬೇಕಂತ ಕೇಳಿದರೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡ್ಬೋದು, ಅಂದರೆ ಮಾಡಿಕೊಡ್ಬೋದು ಮಕ್ಕಳಿಗೆ ಒಂದು ಸಲ, ತುಂಬಾ ರುಚಿಯಾಗಿರುತ್ತೆ. ಸೊ ಮತ್ತೆ ಮತ್ತೆ ಕೇಳ್ತಾರೆ ಖಂಡಿತ. ಓಕೆ ನೋಡಿ, ಕ್ರಿಸ್ಪಿ ಆಗಿದೆ, ಅಂದರೆ ಗರಿ ಗರಿ ಆಗಿದೆ ನಮ್ಮ ಆಲೂ ಪರೋಠ ರೆಸಿಪಿ. ಸೊ ನೋಡಿ ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಬಿಸಿ ಬಿಸಿ ಇರುವಾಗ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹಾಗೆ ಕೂಡ ತಿನ್ಬೋದು. ಪಲ್ಯ, ಸಾಂಬಾರು ಮತ್ತು ಚಟ್ನಿ ಏನೂ ಬೇಕಾಗಿಲ್ಲ ಈ ಪರೋಠ ತಿನ್ನೋದಕ್ಕೆ. ಸ್ವಲ್ಪ ಹಿಟ್ಟಿನಲ್ಲಿ ಉಪ್ಪು ಖಾರ ಜಾಸ್ತಿ ಹಾಕ್ಕೊಳ್ಳಿ. ಹಿಟ್ಟಿನಲ್ಲಿ ಹೋದರೆ ಉಪ್ಪು ಖಾರ ಕಮ್ಮಿ ಅನಿಸುತ್ತೆ ಒಂದು ಸ್ವಲ್ಪ, ಹೀಗಾಗಿ ಜಾಸ್ತಿ ಹಾಕ್ಕೊಂಡು ಈ ಪರೋಠನ ಮಾಡ್ಕೊಳ್ಳಿ. ಈ ಪರೋಟ ತುಂಬ ರುಚಿಯಾಗಿ ಬರುತ್ತೆ. So okay, thank you so much. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಸೊ ಬೇರೆ ಯಾವುದಾದ್ರೂ ಪರೋಟ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಇಲ್ಲಿ ಪುಣೆನಲ್ಲಿ ಇದೇ ರೀತಿ ಮಾಡ್ತಾರೆ, ತುಂಬಾ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. Okay, thank you so much ಎಲ್ರಿಗೂ ಮತ್ತೊಮ್ಮೆ.